ಜೈ ಓಶೋ. ನಾವೀಗ ಓಶೋರವರು ಆಹಾರ ಎಂಬ ವಿಷಯದ ಕುರಿತು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಉಪವಾಸ ಮಾಡುವುದು ದೇಹವನ್ನು ಸುಸ್ಥಿತಿಯಲ್ಲಿ ಇಡುವಲ್ಲಿ ಯಾವ ರೀತಿ ಸಹಕರಿಸುತ್ತದೆ? ನೀವು ಉಪವಾಸ ಮಾಡುವಾಗ ಆಹಾರ ಸೇವಿಸದೇ ಇರುವುದರಿಂದ ದೇಹದ ಜೀರ್ಣಾಂಗಗಳಿಗೆ ಯಾವ ಕೆಲಸವೂ ಇರುವುದಿಲ್ಲ. ಈ ಸಮಯದಲ್ಲಿ ದೇಹ ತನ್ನೊಳಗೆ ಸತ್ತ ಜೀವಕೋಶಗಳನ್ನು, ತನ್ನೊಳಗೆ ಉತ್ಪತ್ತಿಯಾಗುತ್ತಿರುವ ವಿಷವನ್ನು ಹೊರಹಾಕಲು ಆರಂಭಿಸುತ್ತದೆ. ಅದೊಂದು ರೀತಿಯಲ್ಲಿ ಶನಿವಾರವೋ ಭಾನುವಾರವೋ ನಿಮಗೆ ರಜೆ ಇರುವಾಗ ನೀವು ಮನೆಯನ್ನು ಸ್ವಚ್ಛಗೊಳಿಸುವುದಿಲ್ಲವೇ? ಹಾಗೆ ಇಡೀ ವಾರ ನಿಮ್ಮ ಕೆಲಸಗಳ ನಡುವೆ ಮನೆಯನ್ನು ಸ್ವಚ್ಛಗೊಳಿಸಲು ಬಿಡುವೇ ಸಿಕ್ಕಿರಲಿಕ್ಕಿಲ್ಲ. ನೀವು ಏನನ್ನೂ ತಿನ್ನದೇ ಇರುವುದರಿಂದ ದೇಹಕ್ಕೂ ಆಹಾರ ಜೀರ್ಣಿಸುವ ಕೆಲಸವಿಲ್ಲ. ಆದ್ದರಿಂದ ಸ್ವಯಂ ಶುದ್ಧೀಕರಣ ಕಾರ್ಯದಲ್ಲಿ ತೊಡಗುತ್ತದೆ. ತನ್ನಂತಾನೇ ಆರಂಭವಾಗುವ ಈ ಕ್ರಿಯೆಯಿಂದ ದೇಹ ತನಗೆ ಬೇಡವಾದುದನ್ನೆಲ್ಲ ಹೊರದೂಡುತ್ತಾ ತನ್ನ ಹೊರೆ ಕಡಿಮೆ ಮಾಡಿಕೊಳ್ಳುತ್ತದೆ. ಉಪವಾಸವು ದೇಹ ಶುದ್ಧೀಕರಣದ ಒಂದು ವಿಧಾನ. ಆಗಾಗ ಹೀಗೆ ಉಪವಾಸ ಮಾಡುವುದು ಉತ್ತಮ. ಏನೂ ಮಾಡದೆ, ಏನೂ ತಿನ್ನದೆ ಆರಾಮವಾಗಿ ವಿಶ್ರಾಂತಿಯಲ್ಲಿರುವುದು. ಸಾಧ್ಯವಾದಷ್ಟು ನೀರು ಅಥವಾ ಪಾನೀಯ ಸೇವಿಸಿ ಸುಮ್ಮನೆ ವಿಶ್ರಾಂತರಾಗಿರುವುದು. ಆಗ ದೇಹವು ಶುದ್ಧವಾಗುತ್ತದೆ. ಒಂದೊಂದು ಸಮಯ ದೀರ್ಘಕಾಲ ಉಪವಾಸ ಮಾಡಬೇಕೆನ್ನಿಸಿದರೆ ಮಾಡಬಹುದು. ಆದರೆ ದೇಹದ ಬಗ್ಗೆ ಕಾಳಜಿ ಇರಲಿ. ಉಪವಾಸದಿಂದ ದೇಹಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗುತ್ತಿದೆ ಎನ್ನಿಸಿದಾಗ ನಿಲ್ಲಿಸಿಬಿಡಿ. ಉಪವಾಸ ನಿಮ್ಮ ದೇಹಕ್ಕೆ ಸಹಕಾರಿಯಾಗಿದ್ದರೆ ನಿಮ್ಮಲ್ಲಿ ಇನ್ನಷ್ಟು ಶಕ್ತಿ ತುಂಬಿದಂತೆ ದೇ ಹೆಚ್ಚಿನ ಜೀವಕಳೆ ಪ್ರಾಣಶಕ್ತಿಯಿಂದ ದೇಹ ಉತ್ಸಾಹಭರಿತವಾದಂತೆ ಎನ್ನಿಸುವುದು. ಹೀಗೆನ್ನಿಸಿದಾಗ ಮಾತ್ರ ನೀವು ಮಾಡುತ್ತಿರುವ ಉಪವಾಸ ಸರಿಯಾಗಿರುತ್ತದೆ. ದೇಹಕ್ಕೆ ನಿಶ್ಶಕ್ತಿಯಾದಂತೆ ಒಳಗೆ ಸೂಕ್ಷ್ಮವಾದ ಕಂಪನ ಉಂಟಾಗಿ ಕೈಕಾಲುಗಳು ಅದುರಲಾರಂಭಿಸಿದರೆ ಆಗ ಶುದ್ಧೀಕರಣ ಆಗುತ್ತಿಲ್ಲ. ಅದರಿಂದ ನಿಮ್ಮ ದೇಹಕ್ಕೆ ಹಾನಿಯಾಗುತ್ತಿದೆ ಎಂದು ಅರ್ಥ. ಕೂಡಲೇ ನಿಲ್ಲಿಸಿ ಆಹಾರ ಸೇವಿಸಿರಿ. ಹೀಗೆ ಉಪವಾಸ ಮಾಡುವ ಮುನ್ನ ಅದರ ವೈಜ್ಞಾನಿಕ ಹಿನ್ನೆಲೆ ತಿಳಿದಿರಬೇಕು. ಈಗಾಗಲೇ ಉಪವಾಸ ಮಾಡಿ ಅಭ್ಯಾಸವಿರುವವರ ಜೊತೆಯಲ್ಲಿ ಉಪವಾಸ ಮಾಡುವುದು ಉತ್ತಮ. ಅವರಿಗೆ ಅದರ ಲಕ್ಷಣಗಳು ಯಾವಾಗ ಸರಿಯಾಗಿದೆ ಅಥವಾ ಇಲ್ಲ ಎನ್ನುವುದು ತಿಳಿದಿರುತ್ತದೆ.
ಉಪವಾಸದಿಂದ ದೇಹಕ್ಕೆ ಹಾನಿಯಾಗುತ್ತಿದೆಯೇ? ಹಾಗಿದ್ದಾಗ ಅದು ಯಾವ ರೀತಿಯಲ್ಲಿ ತೋರ್ಪಡಿಸುತ್ತದೆ ಎನ್ನುವುದು ಅವರಿಗೆ ಸರಿಯಾಗಿ ತಿಳಿದಿರುತ್ತದೆ. ಸರಿಯಾದ ಶುದ್ಧೀಕರಣಕ್ಕೆ ದಾರಿಯಾಗುವಂತಹ ಉಪವಾಸ ಮಾಡಿದ ನಂತರ ನಿಮಗೆ ಎಲ್ಲವೂ ಹೊಸದಾಗಿರುವಂತೆ, ವಯಸ್ಸು ಕಡಿಮೆಯಾಗಿ ಯೌವನ ಉಕ್ಕುತ್ತಿರುವಂತೆ, ಪರಿಶುದ್ಧವಾದಂತೆ, ಹಗುರವಾದಂತೆ, ಆನಂದವಾದಂತೆ ಭಾಸವಾಗುತ್ತದೆ. ಈಗ ದೇಹ ತನ್ನ ಅನವಶ್ಯಕವಾದ ಹೊರೆ ಇಳಿಸಿರುವುದರಿಂದ ಇನ್ನೂ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಆದರೆ ನೀವು ಸರಿಯಾಗಿ ಆಹಾರ ಸೇವಿಸದೇ ಇರುವಾಗ ಮಾತ್ರ ಹೀಗೆ ಉಪವಾಸ ಅಗತ್ಯ ಬೀಳುವುದು. ನೀವು ಹಿತಮಿತವಾಗಿ ಆಹಾರ ಸೇವಿಸುತ್ತಿದ್ದರೆ ಉಪವಾಸದ ಅಗತ್ಯ ಇರುವುದಿಲ್ಲ. ನೀವು ನಿಮ್ಮ ದೇಹಕ್ಕೆ ಸರಿಯಾದ ಆಹಾರ ಹಾಕದೆ ತೊಂದರೆ ಮಾಡಿದಾಗ ಮಾತ್ರವೇ ಅದನ್ನು ಸರಿಪಡಿಸಲು ಉಪವಾಸ ಅವಶ್ಯಕ. ಆದರೆ ವಾಸ್ತವದಲ್ಲಿ ನಾವು ಯಾರೂ ಸರಿಯಾಗಿ ಹಿತಮಿತವಾಗಿ ಆಹಾರ ಸೇವಿಸುತ್ತಲೇ ಇಲ್ಲ. ಇಲ್ಲಿಗೆ ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.